Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಚೂಡಿದಾರ್ ಪ್ಯಾಂಟ್ನ ಯಾವ ರೀತಿ ಕಟ್ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿ ನಾಲ್ಕು ಫೋಲ್ಡ್ ಮಾಡ್ಕೋತಿದ್ದೀನಿ ನಾನು. ನೀಟಾಗಿ ಈ ರೀತಿ ನಾಲ್ಕು ಫೋಲ್ಡ್ ಮಾಡ್ಕೋಬೇಕು. ನಿಜವಾಗ್ಲೂ ತುಂಬಾ ಈಸಿ ಇದೆ. ನಾನು ಕಟ್ ಮಾಡೋ ರೀತಿ ನಿಜವಾಗ್ಲೂ ತುಂಬಾ ಈಸಿ ಅಂತ ಅನ್ಕೋತೀನಿ. ನಿಮಗೂ ಕೂಡ ಅರ್ಥ ಆಗುತ್ತೆ ವಿಡಿಯೋನ ನೋಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಇವಾಗ ಈ ರೀತಿ ನೀಟಾಗಿ ಸಮವಾಗಿ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಕ್ಯಾನ್ವಾಸ್ನ ಕೊಟ್ಟು ಕೆಳಗಡೆ ಫೋಲ್ಡಿಂಗ್ ಮಾಡ್ಕೋತೀವಲ್ಲ, ಅದಕ್ಕೆ ನಾನು ಒಂದೂವರೆ ಇಂಚಷ್ಟು ಹೊಲಿಗೆಗೆ ಬಿಟ್ಕೋತಿದ್ದೀನಿ. ನೀವು ನಿಮಗೆ ಒಂದು ಇಂಚ್ ಬೇಕಾದರೆ ಒಂದು ಇಂಚು, ಒಂದೂವರೆ ಇಂಚ್ ಬೇಕು ಅಂದರೆ ಒಂದೂವರೆ ಇಂಚು ನಿಮ್ಮಿಷ್ಟ. ನಾನು ಆದಷ್ಟು ಒಂದೂವರೆ ಇಂಚು ತಗೋತೀನಿ. ಕ್ಯಾನ್ವಾಸ್ನ ಕೊಟ್ಟು ಕೆಳಗಡೆ ಸ್ಟಿಚ್ ಮಾಡ್ತೀನಿ ಇದನ್ನು. ಅದಕ್ಕೋಸ್ಕರ ಒಂದೂವರೆ ಇಂಚು ಫೋಲ್ಡಿಂಗಿಗೆ ಅಂತ ಬಿಟ್ಕೊಂಡಿದ್ದೀನಿ. ಪ್ಯಾಂಟ್ ಲೆಂತ್ ಬಂದು ಮೂವತ್ತೆಂಟಿದೆ. ಮೂವತ್ತೆಂಟರಲ್ಲಿ ನಾನು ಎಂಟು ಇಂಚು ಮೇಲ್ಗಡೆ ಪಟ್ಟಿ ಬರುತ್ತಲ್ಲ ಅದನ್ನು ಕಟ್ ಮಾಡ್ಕೋತೀನಿ. ಮೂವತ್ತೊಂದು ಇಂಚನ್ನ ಇದನ್ನು ಕಟ್ ಮೂವತ್ತು ಇಂಚು ಕ ನಿಂತ್ಕೊಳ್ಳೋ ರೀತಿ ಕಟ್ ಮಾಡ್ಕೋತೀನಿ. ಇದನ್ನು ನಾನು ಆದಷ್ಟು ಸ್ವಲ್ಪ ಒಂದು ಅರ್ಧ ಇಂಚು ಒಂದು ಇಂಚು ಉದ್ದಾನೇ ಇಟ್ಕೋತೀನಿ. ಯಾಕೆಂದರೆ ಕಾಟನ್ ಬಟ್ಟೆ ಆಗಿರೋದ್ರಿಂದ ನೀರಿಗೆ ಹಾಕಿದಾಗ ಸ್ವಲ್ಪ ತುಂಡ ಆಗ್ಬೋದು. ಅದಕ್ಕೋಸ್ಕರ ಇದನ್ನು ನಾನು ಮೂವತ್ತೊಂದು ಇಂಚು ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಇಂಚು ಹೊಲಿಗೆಗೆ ಹೋದರೂ ಮೂವತ್ತುವರೆಗೆ ನಿಂತ್ಕೊಳ್ಳುತ್ತೆ. ಮೂವತ್ತ ಒಂದು ಇಂಚು ನಾನು ಇವಾಗ ಇಟ್ಕೊಂಡಿದ್ದೀನಿ ಲೆಂತ್ನ. ನೋಡ್ಕೊಂಡು ಇಟ್ಕೋಬೇಕು. ಒಂದು ಅರ್ಧ ಇಂಚು ಒಂದು ಇಂಚು ಉದ್ದ ಇದ್ರೂ ಕೂಡ ಏನೂ ಆಗಲ್ಲ, ತುಂಡಾಗ್ಬಿಟ್ರೆ ಆಮೇಲೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ನೀರಿಗೆ ಹಾಕಿದ್ರೆ ಕಾಟನ್ ಬಟ್ಟೆಗಳು ಎಳ್ಕೊಳ್ಳುತ್ತೆ, ಅದಕ್ಕೋಸ್ಕರ ನೋಡ್ಕೊಂಡು ಇಟ್ಕೋಬೇಕು. ಮೂವತ್ತೊಂಬತ್ತಿಗೆ ನಾವು ಪ್ಯಾಂಟ್ನಾಗ ಸ್ಟಿಚ್ ಮಾಡಿದಾಗ ಅವ್ರು ಕಸ್ಟಮರ್ ಮೂವತ್ತೆಂಟು ಕೊಟ್ಟಿದ್ದಾರೆ, ಮೂವತ್ತೊಂಬತ್ತಕ್ಕೆ ಸ್ಟಿಚ್ ಮಾಡಿದಾಗ ನಾವು ಒಂದು ಅರ್ಧ ಇಂಚು ಒಂದು ಇಂಚಷ್ಟು ನೀರಿಗೆ ಹಾಕಿದ್ರೂ ಕೂಡ ಸರಿ ಹೋಗುತ್ತೆ. ನೋಡಿ, ಇವಾಗ ಇದನ್ನು ನಾನು ಈ ಈ ಲೆಂತನ್ನು ನಾನು ಎಂಟು ಇಂಚ್ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಏನಿದೆ ಅದನ್ನು ಎಂಟು ಇಂಚ್ ಇಟ್ಕೊಂಡು ಈ ರೀತಿ ಬರ್ಕೋತಿದ್ದೀನಿ. ನಾನಿವಾಗ ಲೆಂತ್ನ ಮೂವತ್ತೊಂದು ಇಟ್ಕೊಂಡೆ ಮೂವತ್ತೊಂದು ಇಟ್ಕೊಂಡು ಇದು ಫ್ರೀ ಆಗಿರೋದ್ರಿಂದ ಸ್ವಲ್ಪ ಫ್ರೀಯಾಗೇ ಬಿಟ್ಕೊಂಡಿದ್ದೀನಿ. ಒಂದು ಏಳು ಇಂಚು ಏಳುವರೆ ಇಂಚು ಈ ರೀತಿ ಇಟ್ ಬಿಟ್ಕೊಂಡಿದ್ದೀನಿ. ನೋಡಿ, ಏಳು ಇಂಚಷ್ಟು ಬಿಟ್ಕೊಂಡಿದ್ದೀನಿ. ಈ ರೀತಿ ಬಿಟ್ಕೊಂಡು ನಾನು ನಾರ್ಮಲಾಗಿ ಹಾಗೇ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಇಂಚು ಹೊಲಿಗೆಗೆ ಅಂತ ಮಾರ್ಕ್ ಮಾಡ್ಕೋತೀನಿ ಈ ರೀತಿ. ಇದು ಫ್ರೀಯಾಗಿರಬೇಕಾಗಿರೋದ್ರಿಂದ ಪ್ಯಾಂಟು ಇದಕ್ಕಿಷ್ಟೇ ಅಂತ ಏನಿಲ್ಲ, ಫ್ರೀಯಾಗಿಯೇ ಕಟ್ ಮಾಡ್ಕೋತಿದ್ದೀನಿ. ಇವಾಗ ನಾನು ಮೂವತ್ತ ಒಂದಕ್ಕೆ ಮಾರ್ಕ್ ಮಾಡಿಕೊಂಡು ಅದರಿಂದ ಕೆಳಗಡೆಗೆ ಎಂಟು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ನಲವತ್ತ್ನಾಲ್ಕು ಸುತ್ತಳತೆ ಇರೋದ್ರಿಂದ ಒಂದು ಹನ್ನೊಂದು ಇಂಚು ನಾನು ಪ್ಯಾಂಟನ್ನ ಸುತ್ತಳತೆ ಹೋದ್ರೂ ಎಕ್ಸ್ಟ್ರಾ ಇರೋದನ್ನು ಫ್ರಿಲ್ ಕೊಟ್ಕೋತೀನಿ. ಇದನ್ನು ಫ್ರಿಲ್ ಕೊಟ್ಕೋತೀನಿ. ಇದನ್ನು ಸಾಧ್ಯ ಆದರೆ ಸ್ಟಿಚಿಂಗ್ ಕೂಡ ಹಾಕ್ತೀನಿ ನೋಡಿ, ಆ ವಿಡಿಯೋನೂ ಕೂಡ ನಿಮ್ಗೆ ಅರ್ಥ ಆಗುತ್ತೆ. ಈ ರೀತಿ ಕಟ್ ಮಾಡಿಕೊಂಡು ನೋಡಿ, ಅನ್ ನಲವತ್ತ್ನಾಲ್ಕನ ಭಾಗ ಮಾಡಿಕೊಂಡಾಗ ಎಷ್ಟು ಬರುತ್ತೆ ಅಂತ ನೋಡಿ. ನಲವತ್ತೈದಕ್ಕೇ ಭಾಗ ಭಾಗ ಮಾಡ್ಕೊತಿದ್ದೀನಿ. ನಲವತ್ತೈದನ್ನ ಈ ರೀತಿ ನಾಲ್ಕು ಫೋಲ್ಡ್ ಮಾಡಿ ಇಟ್ಕೊಂಡಾಗ ಎಷ್ಟು ಬರುತ್ತೆ ನೋಡಿ. ನೋಡಿ, ಹನ್ನೊಂದುವರೆ ಬಂದಿದೆ. ಹನ್ನೊಂದುವರೆ ಇಷ್ಟು ಈ ರೀತಿ ಹನ್ನೊಂದುವರೆ ಆದರೆ ಮಿಕ್ಕಿದ್ದು ಏನು ಉಳ್ಕೊಂಡಿದೆ ಅದನ್ನು ಫ್ರಿಲ್ ಕೊಟ್ಕೋತೀನಿ ನಾನು. ಇದು ನಾರ್ಮಲಾಗಿ ಫ್ರಿಲ್ಲು ಪ್ಯಾಂಟ್ ಆಗಿರೋದ್ರಿಂದ ಮತ್ತು ಸ್ವಲ್ಪ ದೊಗ್ಲೆ ದೊಗ್ಲೆ ಥರನೇ ಇರುತ್ತೆ, ಅದಕ್ಕೋಸ್ಕರ ಫ್ರಿಲ್ ಮಿಕ್ಕಿದ್ದು ಏನಿದೆ ಅದನ್ನೆಲ್ಲ ಫ್ರಿಲ್ ಕೊಟ್ಕೋತೀನಿ ನಾನು ಆದಷ್ಟು. ನೋಡಿ, ಈ ರೀತಿ ಇವಾಗ ನೀಟಾಗಿ ಕಟ್ ಮಾಡ್ಕೊತಿದ್ದೀನಿ. ಇದನ್ನು ಎಂಟು ಇಂಚ್ ಇಟ್ಕೊಂಡಿದ್ದೀನಿ ಡೌನ್ನ ನಾನು. ಈ ರೀತಿ ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಲೂಸ್ ಲೂಸಾಗೇ ಸ್ಟಿಚ್ ಮಾಡ್ತೀನಿ. ಕಾಟನ್ ಆಗಿರೋದ್ರಿಂದ ಸ್ವಲ್ಪ ಎಳ್ಕೊಳ್ಳುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಫ್ರೀಯಾಗೇ ಸ್ಟಿಚ್ ಮಾಡ್ತೀನಿ. ಈ ರೀತಿ ನಾರ್ಮಲ್ ಪ್ಯಾಂಟ್ನೆಲ್ಲ ಆದಷ್ಟು ಫ್ರೀಯಾಗೇ ಸ್ಟಿಚ್ ಮಾಡಿಸ್ಕೋತಾರೆ, ಅದಕ್ಕೋಸ್ಕರ ಇಲ್ಲಿಗೆ ಕ್ಯಾನ್ವಾಸ್ ಕೊಟ್ಟು ಫೋಲ್ಡಿಂಗ್ ಮಾಡ್ಕೋತೀನಿ ನಾನು. ಈ ರೀತಿ ಮಧ್ಯೆ ಒಂದು ಚುಟ್ಕನೂ ಕೂಡ ಹೊಡ್ಕೊಂಡಿದ್ದೀನಿ. ಇದು ನೋಡಿ, ಈ ರೀತಿ ಇವಾಗ ಇದು ಕಂಪ್ಲೀಟ್ ಆಯಿತು. ಇವಾಗ ಮೇಲ್ಗಡೆ ಪಟ್ಟಿ ಕೊಡ್ತೀವಲ್ಲ, ಅದನ್ನು ಕಟ್ ಮಾಡ್ಕೋತೀನಿ. ತುಂಬಾ ಈಸಿ ಇದೆ ಕಟ್ಟಿಂಗು ಕೂಡ ಅಷ್ಟೇ, ಸ್ಟಿಚಿಂಗು ಕೂಡ ಅಷ್ಟೇ, ತುಂಬಾ ಈಸಿ ಇದೆ. ನೀವು ಕೂಡ ಈ ವಿಡಿಯೋನ ನೋಡಿದ್ರೆ ನೀವು ಕೂಡ ಮನೇಲಿ ನಿಮಗೆ ಬೇಕಾದಾಗೆ ಸ್ಟಿಚ್ ಮಾಡ್ಕೋಬೋದು, ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಕೋಬೋದು. ನಾರ್ಮಲಾಗಿ ಡೈಲಿ ಯೂಸಿಗೆಲ್ಲ ನಾರ್ಮಲಾಗಿ ನಾವೇ ಸ್ಟಿಚ್ ಮಾಡ್ಕೋಬೋದು, ಅಷ್ಟು ಈಸಿ ಇದೆ. ನೋಡಿ, ಸ್ವಲ್ಪ tailoring ಗೊತ್ತಿದ್ರೆ ಸಾಕು. ನೋಡಿ, ಈ ರೀತಿ ಡಬ್ಬಲ್ ಫೋಲ್ಡ್ ಮಾಡ್ಕೋತಿದ್ದೀನಿ. ಈ ರೀತಿ ಡಬ್ಬಲ್ ಫೋಲ್ಡ್ ಮಾಡಿಕೊಂಡು ನಾನು ಆವಾಗಲೇ ಹೇಳ್ದಾಗೆ ಒಂಬತ್ತು ಇಂಚ್ ಎಂಟು ಇಂಚಿಗೆ ನಾನು ಮಾರ್ಕ್ ಮಾಡ್ಕೋತೀನಿ. ಒಂದು ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಅಂತ ಹೋಗುತ್ತೆ, ಒಂದು ಒಂದೂವರೆ ಇಂಚು ಎರಡು ಇಂಚಷ್ಟು ಎಕ್ಸ್ಟ್ರಾನೇ ಇಟ್ಕೋತೀನಿ. ಯಾಕೆ ಅಂದರೆ ಹೊಲಿಗೆಗೆ ಫೋಲ್ಡಿಂಗ್ ಮಾಡ್ತೀವಲ್ಲ, ಲಾಡಿ ದಾರಾನ ಸೇರಿಸ್ತೀವಲ್ಲ, ಅದು ಫೋಲ್ಡಿಂಗ್ ಹೋಗುತ್ತೆ, ಅದಕ್ಕೋಸ್ಕರ. ನೋಡಿ, ಇವಾಗ ಇದು ನಲ್ವತ್ತೈದು ಇದೆ, ನಲ್ವತ್ತೈದನ್ನ ಅರ್ಧ ಮಾಡಿಕೊಂಡು ಈ ರೀತಿ ಮಾಡ್ಕೊತಿದ್ದೀನಿ. ಎರಡು ಭಾಗ ಫೋಲ್ಡ್ ಮಾಡ್ಕೊಂಡಿದ್ದೀನಿ, ಎರಡು ಇರೋದ್ರಿಂದ ನಲ್ವತ್ತೈದನ್ನ ಅರ್ಧ ಮಾಡ್ಕೊಂಡಿದ್ದೀನಿ. ಅರ್ಧ ಮಾಡಿಕೊಂಡು ಈ ರೀತಿ ಇಪ್ಪತ್ತೆರಡೂವರೆ ಇಟ್ಕೊಂಡಿದ್ದೀನಿ. ಇಪ್ಪತ್ತೆರಡುವರೆಗೆ ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಅಗಲನ ಇಪ್ಪತ್ತೆರಡುವರೆಗೆ ಇಟ್ಕೊಂಡು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇದನ್ನು ನೋಡಿ, ಈ ರೀತಿ ಒಂದು ಇಂಚಷ್ಟು ಫೋಲ್ಡಿಂಗಿಗೆ ಲಾಡಿ ದಾರ ಸೇರಿಸ್ತೀವಲ್ಲ, ಅದಕ್ಕೆ ಒಂದು ಇಂಚಷ್ಟು ಫೋಲ್ಡಿಂಗಿಗೆ ಬಿಟ್ಕೊಂಡಿದ್ದೀನಿ. ಒಂಬತ್ತು ಇಂಚು ಲೆಂತ್ನ ಇಟ್ಕೊಂಡಿದ್ದೀನಿ, ಏಕೆಂದರೆ ಕೆಳಗಡೆ ಹೊಲಿಗೆಗೂ ಸುಧಾ ಒಂದು ಅರ್ಧ ಇಂಚು ಹೋಗುತ್ತೆ, ಅದಕ್ಕೋಸ್ಕರ ಒಂಬತ್ತು ಇಂಚು ಇಟ್ಕೊಂಡಿದ್ದೀನಿ. ಈ ರೀತಿ ನೀಟಾಗಿ ಕಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ನೀಟಾಗಿ ಕಟ್ ಮಾಡ್ಕೋಬೇಕು. ಸ್ಟಿಚಿಂಗು ಕೂಡ ಅಷ್ಟೇ ಈಸಿ ಇದೆ, ಕಟ್ಟಿಂಗು ಕೂಡ ಅಷ್ಟೇ ಈಸಿ ಇದೆ. ಡ್ರೆಸ್ಸು ಕಟ್ಟಿಂಗು ಕೂಡ ತುಂಬಾ ಈಸಿ ಇದೆ, ಪ್ಯಾಂಟ್ ಕಟ್ಟಿಂಗು ಕೂಡ ತುಂಬಾ ಈಸಿ ಇದೆ. ನಾವು ಆದಷ್ಟು ಸ್ವಲ್ಪ tailoring ಗೊತ್ತಿದ್ರೂ ಕೂಡ ಮನೇಲೇ ನಾವು ಸ್ಟಿಚ್ ಮಾಡ್ಕೋಬೋದು. ಈ ರೀತಿ ಎಲ್ಲ ನೋಡಿ ಎಷ್ಟು ಬಂದಿದೆ ಅಂತ, ಕರೆಕ್ಟಾಗಿ ಬಂದಿದೆ. ಇವಾಗ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಪ್ಲೀಸ್ ದಯವಿಟ್ಟು ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಹೀಗೆ ಕಟ್ಟಿಂಗು ಸ್ಟಿಚಿಂಗ್ ವೀಡಿಯೋನೆಲ್ಲ ಹಾಕೋ ಪ್ರಯತ್ನ ನಾನು ಕೂಡ ಮಾಡ್ತೀನಿ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತೀನಿ. ಆದಷ್ಟು ವೀಡಿಯೋನ ಲೈಕ್ ಮಾಡಿ, ವೀಡಿಯೋನ ನೋಡಿ. ಸ್ಟಿಚಿಂಗ್ ವೀಡಿಯೋ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ಸ್ಟಿಚಿಂಗ್ ವೀಡಿಯೋನ ಕೂಡ ಹಾಕ್ತೀನಿ.